ಸಾಮರ್ಥ್ಯ ಇದ್ದರೂ ಇಂದು ಉನ್ನತ ಸಾಧನೆ ಶಿಖರ ಶಿಖರವನ್ನೇ ಏರಿದ್ದಾರೆ. ವಿಕಲಚೇತನರು ದೇವರು ಅವರಿಗೆ ವಿಶೇಷ ಸಾಮರ್ಥ್ಯ ಕೊಟ್ಟಿರ್ತಾರೆ. ಸಿಕ್ಸ್ ಸೆನ್ಸ್ ಅಂತಾರೆ. ಅವ್ರಿಗೆ ಒಂದು ಹೋದ್ರು ಸಿಕ್ಸ್ ಸೆನ್ಸ್ ಅವ್ರ ಬಳಿ ಇರ್ತದೆ. ಬಹಳ ವಿಶೇಷ ಪ್ರತಿಭೆ ಶಕ್ತಿ ಅವರಲ್ಲಿ ಇರ್ತದೆ. ನೀವು ಎಲ್ಲರೂ ನ್ಯೂನತೆ ಮೆಟ್ಟು ನಿಂತು ಸಾಧನೆ ಹಾದಿಯಲ್ಲಿ ನಡೆಯುತ್ತೀರಿ ಎಂಬ ನಡೆಯುತ್ತಿದ್ದೀರಿ. ಅದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಇಲ್ಲೇ ತೆಗೆದುಕೊಳ್ಳಿ, ಪೂಜ್ಯರಾದ ಪಂಡಿತ್ ಪುಟ್ಟರಾಜ ಗವಿಯವರು ಉದಾಹರಣೆ ತೆಗೆದುಕೊಂಡ್ರೆ ಅವರು ಎಷ್ಟು ಎಟ್ ಎತ್ತರ ಮಟ್ಟಿಗೆ ಬೆಳೆದಿದ್ದಾರೆ. ನಮ್ಮ ಶರಣಬಸವೇಶ್ವರ ಸಂಸ್ಥಾದಲ್ಲಿ ಕೂಡ ಪ್ರೊಫೆಸರ್ ಶಿವರಾಜ್ ಶಾಸ್ತ್ರಿ ಅವರು ಕೂಡ ಅವರ ಪೂಜ್ಯ ಅಪ್ಪವರು ಅವ್ರಿಗೆ ಪ್ರೋತ್ಸಾಹ ಮಾಡೋದ್ರಿಂದ ಶರಣಬಸವೇಶ್ವರ ಮಹಾಕಾವ್ಯನೇ ಬರೆದ್ರು. ಅವರು ಪೂಜ್ಯರಾದಾರ, ಅವರು ಶರಣಬಸವೇಶ್ವರ ಮಹಾಕಾವ್ಯನೇ ಬರೆದಿದ್ದಾರೆ. ನಿಮಗೆ ಪ್ರೋತ್ಸಾಹ ಮತ್ತು ಎಲ್ಲ ಸಿಕ್ಕರೆ ನೀವು ಬಹಳ ಎತ್ತರ ಮಟ್ಟಿಗೆ ಬೆಳೆ- ಬೆಳೆಯುತ್ತಿದ್ದೀರಿ ಬೆಳೆಯುತ್ತೀರಿ ಅನ್ನೋದು ನಾ ಹೇಳ್ಬೋದು. ನಿಮ್ಮಲ್ಲಿ ಅದ್- ಅದ್ಭುತವಾದ ಪ್ರತಿಭೆ ಶಕ್ತಿ ಇರ್ತದೆ. ಒಂದು ಕಳ್ಕೊಂಡ್ರೆ ದೇವ್ರು ನಿಮ್ಗೆ ಒಂದು ಸಿಕ್ಸ್ ಸೆನ್ಸ್, ಒಂದು ಹೆಚ್ಚಿನ ಶಕ್ತಿ ನಿಮ್ಗೆ ಕೊಟ್ಟಿರ್ತಾರೆ. ಅದು ನೀವು ಲಾಭ ಪಡ್ಕೊಳ್ಳಬೇಕು. ದೇಹಕ್ಕೆ ನ್ಯೂನತೆ ಇದ್ದರೂ ಆತ್ಮಕ್ಕೆ ಚೇತನ ಶಕ್ತಿ ಹೆಚ್ಚಿಗಿರ್ತದೆ, ಅಧಿಕವಾಗಿರ್ತದೆ. ಆತ್ಮಬಲದಿಂದ ನಿಮ್ಮ ಸಲುವಾಗಿ ನೀವು ಜೀವಂತವಾಗಿ ಜೀವಿಸಿ ತೋರಿಸ್ರಿ. ಮತ್ತೊಬ್ಬರಿಗೆ ಉದಾಹರಣೆ ರೀ. ಯಾವಾಗಲೂ ಮನುಷ್ಯನು ಪರ್ಫೆಕ್ಟ್, ಯಾವ ಮನುಷ್ಯನು ಪರ್ಫೆಕ್ಟ್ ಆಗಿರಲಿಲ್ಲ, ಏನಾದರೂ ಒಂದು ಕಡಿಮೆ ಇರ್ತದೆ. ಆದರೆ ಪ್ರಯತ್ನದಿಂದ ಸಾಮರ್ಥ್ಯದಿಂದ ಬೆಳೆಸ್ಕೊಂಡು ನಿಮ್ಮ ಜೀವನವನ್ನು ಸಾಧಿಸಿ ತೋರಿಸ್ರಿ ನೀವೆಲ್ಲರೂ. ಶರಣರು ನಿಮ್ಮೆಲ್ಲರಿಗೂ ಚಿ ಚೈತನ್ಯ ಸಾಮರ್ಥ್ಯ ಕೊಡಲಿ ಎಂದು ನಾ ಎಲ್ಲ ನಿಮ್ಮಲ್ಲಿ ಬೇಡ್ಕೋತೇನೆ. ನಿಮ್ಮೆಲ್ಲ ಸಮಸ್ಯೆ, ನಿಮ್ಗೆಲ್ಲರಿಗೂ ಒಬ್ರಿಗೆ ಸಮಸ್ಯೆ ಇದ್ದರೆ ಧೈರ್ಯದಿಂದ ಪರಿಹಾರ ನೀವು ನೀವೇ ಹುಡ್ಕೊಳ್ಳಿ, ವೈಜ್ಞಾನಿಕವಾಗಿ ಸಹಾಯ ಪಡೆದುಕೊಳ್ಳಿ, ನ್ಯೂನತೆ ಸರಿಪಡಿಸ್ಕೊಳ್ಳಿ. ವಿದ್ಯಾಭ್ಯಾಸ ಜ್ಞಾನ ಪಡೆದುಕೊಂಡು ಸ್ವತಂತ್ರ ಪ್ರಯತ್ನ ಮಾಡಿ ಆರ್ಥಿಕವಾಗಿ ಸ್ವತಂತ್ರವಾಗಿ ಪರಿಪೂರ್ಣರಾಗಿ ಜೀವನ ಮಾಡಿರಿ. ನಿಮ್ಮ ಸಮಸ್ಯೆಗೆ ನೀವೇ ಪರಿಹಾರ ಹುಡ್ಕೊಳ್ಳಿ. ನಮ್ ನಿಮ್ಮ ಅಧಿಕಾರ ನಿಮಗೆ ಸಿಗಲಿ. ಅನುಕಂಪ ಬೇಡ. ನಿಮ್ಮ ಧೈರ್ಯದಿಂದ ನೀವು ಬ- ಸಮರ್ಥವಾಗಿ ಸಮಾಜದಲ್ಲಿ ನೀವು ಗೌರವದಿಂದ ಬದುಕಿ ತೋರಿಸ್ರಿ. ನಿಮ್ಮಲ್ಲಿ ಆ ಶಕ್ತಿ ಇದೆ, ನೀವು ಮಾಡಿ ತೋರಿಸ್ತೀರಿ. ನಾನು ನಿಮ್ಮ ಅಲ್ಪೇ ಇದ್ದಂಗೆ, ಯಾಕಂದ್ರೆ ನನಗೂ ಮೊನ್ನೆ ಬಿದ್ದು ಕೈ ಫ್ರ್ಯಾಕ್ಚರ್ ಆಯ್ತು. ನಾನು ನಿಮ್ಮ ಬಲಗೈ ಬರ್ತೀನಿ. ಕೈ ಫ್ರ್ಯಾಕ್ಚರ್ ಆದಾಗ ಕೈ ಎತ್ತಕ್ಕಾಗ್ಲಿಲ್ಲ, ಭಾಳ ತ್ರಾಸ ಆಯ್ತು ನನಗೆ, ಭಾಳ ನೋವಾಯ್ತು. ಅದ್ರ ನೋವು ಏನಂತ ನನ್ಗೆ ಗೊತ್ತಾಯ್ತು. ಅದು ಆಪರೇಷನ್ ವೈಜ್ಞಾನಿಕ ಸಹಾಯ ತಗೊಂಡು ಆಪರೇಷನ್ ಮಾಡಿ ಇನ್ನು ಪೂರ ಪರಿಪೂರ್ಣ ಕೈ ಎತ್ತಕ್ಕೆ ಬರಂಗಿಲ್ಲ. ಆದ್ರೂ ಪ್ರಯತ್ನ ಮಾಡಿ ಫಿಸಿಯೋಥೆರಪಿ ಮಾಡಿ ನನ್ನ ಪ್ರಯತ್ನದಿಂದ ಕೈ ಎತ್ತೋಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ನ್ಯೂನತೆಗೆ ವೈಜ್ಞಾನಿಕವಾಗಿ ಸಹಾಯ ತಗೊಂಡು ಅದು ಪರಿಪೂರ್ಣ.
ಬೇಡಿಕೆಗಳನ್ನು ಇವತ್ತು ನನಗೆ ಕೊಟ್ಟಿದ್ದೀರಿ. ಇಲ್ಲಿ ಮಲ್ಲಿಕಾರ್ಜುನ್ ಕುಂಸಿ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ಇಲ್ಲಿ ಒಂದು ಮನವಿಯನ್ನು ಕೊಟ್ಟಿದ್ದೀರಿ. ಈ ಮನವಿಯಲ್ಲಿ ಅನೇಕ ಇವತ್ತು ನೇಮಕಾತಿ ಸಮಯದಲ್ಲಿ ವಿಕಲಚೇತನರಿಗೆ ಮೀಸಲಾದ ಹುದ್ದೆ ಹಂಚಿಕೆ ಮಾಡುವಾಗ ವಿಕಲಚೇತನರಿಗೆ ತಾರತಮ್ಯ ಉಂಟು ಮಾಡೋ ಮಾಡದೆ ಸಾಮಾನ್ಯ ಹುದ್ದೆ ಹಂಚಿಕೆ ಮಾಡಬೇಕು ಅಂತ ಹೇಳಿ ಎಲ್ಲ ಅನೇಕ ಹದಿನೈದು ಒಂದು ಬೇಡಿಕೆಗಳನ್ನು ತಾವೆಲ್ಲ ಕೊಟ್ಟಿದ್ದೀರಿ. ಖಂಡಿತವಾಗಿಯೂ ಕೂಡ ಇದನ್ನು ಸರ್ಕಾರ ಗಂಭೀರವಾಗಿ ಇದನ್ನು ಪರಿಗಣಿಸ್ತದೆ. ನಿಮ್ಮ ಹಕ್ಕನ್ನು ನಿಮಗೆ ಕೊಡ್ತಕ್ಕಂಥ ಎಲ್ಲ ಒಂದು ಕಾರ್ಯ ನಮ್ಮ ಸರ್ಕಾರ ಮಾಡ್ತದೆ ಅಂತ ಹೇಳಿ ನಾನು ನಿಮಗೆ ಭರವಸೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ವಿಶೇಷವಾಗಿ ತಾವೆಲ್ಲ ಏನು ಏನು ಇಲ್ಲಿ ಸೇರಿದ್ದೀರಿ, ಇಲ್ಲಿ ವಿಕಲಚೇತನ ಒಂದು ಕೋಟ ಈಗಾಗಲೇ ಒಂದು ತ್ರೀ ಪರ್ಸೆಂಟ್ ಇದೆ, ಫೋರ್ ಪರ್ಸೆಂಟ್ ಇದೆ ನಮ್ಮ ಸರ್ಕಾರದಲ್ಲಿ. ಅದು ಚಾಚು ತಪ್ಪುತ್ತಾನೆ, ಯಾಕಂದರೆ ನಮ್ಮ ಇಲಾಖೆಯಲ್ಲಿ ಕೂಡ ಅನೇಕ ರಿಕ್ರೂಟ್ಮೆಂಟ್ ಆಗುವಾಗ ನಾವು ಮ್ಯಾಂಡೇಟ್ರಿ ಆಗಿ ಅದನ್ನು ವೇಕೆನ್ಸಿ ಅಂತ ಇಡ್ತೀವಿ. ಅದು ಸುಮಾರು ಮೂರು ನಾಲ್ಕು ಸರಿ ಬಂದಿಲ್ಲ ಅಂದಮೇಲೆ ಡಿಕ್ಯಾಟಗರೈಸ್ ಆಗುತ್ತೆ, ಫೋರ್ ಟೈಮ್ಸ್. ಹಾಗಾಗಿ ನಮ್ಮ ಸರ್ಕಾರ ಖಂಡಿತವಾಗಿ ನಿಮ್ಮ ಒಂದು ಹಕ್ಕನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಖಂಡಿತವಾಗಿ ಮಾಡ್ತದೆ ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ಹೇಳಿ, ಇವತ್ತು ತಾವೆಲ್ಲರ ಎಲ್ಲರೂ ನಿಮ್ಮ ಏನೇ ನ್ಯೂನತೆ ಇದ್ರೂ ಕೂಡ ತಮ್ಮ ಪ್ರಯತ್ನ ಮತ್ತು ನಿಮ್ಮ ದೃಢ ಸಂಕಲ್ಪದಿಂದ ನೀವೆಲ್ಲ ಮೇಲ್ ಬಂದಿದ್ದೀರಿ. ಒಂದು ಸರ್ಕಾರಿ ನೌಕರಿ ತಗೋಬೇಕು ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ನೀವು ನಿಮ್ಗೆ ಏನೇ ಕೊರತೆ ಇದ್ರೂ ಕೂಡ ಅದೆಲ್ಲವನ್ನ ಮೆಟ್ಟಿ ನಿಮ್ಮ ಒಂದು ಛಲ ಮತ್ತು ನಿಮ್ಮ ಪ್ರಯತ್ನದಿಂದ ನೀವು ಒಂದು ಒಳ್ಳೆಯ ಸರ್ಕಾರಿ ನೌಕರಿಗೆ ಸ್ಥಾನಕ್ಕೆ ಬಂದಿದ್ದೀರಿ. ನೀವು ಬೇರೆಯವರಿಗೆ ಪ್ರೇರಣೆ ಆಗ್ತೀರಿ. ಯಾಕಂದ್ರೆ ಬೇರೆ ಏನಪ್ಪ ನಮಗೆ ಈ ರೀತಿ ಮಾಡಿದಾನೆ ಭಗವಂತ, ನಾವು ಹೇಗೆ ಮಾಡಬೇಕು ಅಂತ ಹತಾಶೆಯಾಗಿ ಮನೆ ಕುಂದ ಬಿಟ್ಟು ಕುಂತಿಲ್ಲ ನೀವು. ನೀವು ನಿಮ್ಮ ಪ್ರಯತ್ನ, ನಿಮ್ಮ ಛಲ, ನಿಮ್ಮ ಆ ಒಂದು ನಿರಂತರವಾಗಿರ್ತಕ್ಕಂಥ ಪ್ರಯತ್ನದಿಂದ ನೀವು ಮುಂದೆ.
ಡಿ ಎ ಆದೇಶ ಆದಾಗ ಶಿಕ್ಷಣ ಇಲಾಖೆಗೆ ಪ್ರತ್ಯೇಕ ಆದೇಶ ಇರಲ್ಲ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಒಂದು ಆದೇಶ ಮಾಡಿದ್ರೆ ಎಲ್ಲಾ ಇಲಾಖೆಗೆ ಡಿ ಹೆಚ್ಚಳ ಆಗುತ್ತೆ. ಅದೇ ರೀತಿಯಾಗಿ ತಮ್ಗೆ ಗೊತ್ತಿದೆ, ಫ್ಲೆಕ್ಸಿ ಟೈಮ್ ಅಲ್ಲಿ ಕಚೇರಿ ಅಂತಿದೆ ನಮ್ಮ ಮತ್ತೆ ಶಿಕ್ಷಣ ಇಲಾಖೆ ಒಂದು ಕಚೇರಿ, ಎಲ್ಲಾ ಇಲಾಖೆ ನೌಕರಿಗೆ ಅದನ್ನ ಎಲ್ಲರೂ ಪಡಿಬೋದು. ಯಾರು ಕೊಡಲ್ಲ ಅವ್ರಿಗೆ ಪತ್ರ ಕೊಟ್ಟು ಹಿಂಬರ ತೆಗೆದುಕೊಳ್ಬೇಕಾಗತ್ತೆ. ಎಲ್ಲಾದ್ರೂ ಕೂಡ ನಮ್ಮ ಸಲ- ಸೌಲಭ್ಯಗಳನ್ನ ಪಡಿಬೇಕಾದ್ರೆ ಮಾತಿನಲ್ಲ, ನಾವು ಲಿಖಿತ ಪತ್ರ ಕೊಡೋದ್ರ ಮೂಲಕ ಅದನ್ನ ಏನ್ ಮಾಡ್ಬೇಕಂದ್ರೆ ನಮ್ಮ ಹಕ್ಕನ್ನು ಪಡಿಬೇಕಾಗತ್ತೆ. ಅದ್ರ ಜೊತೆಗೆ ಈಗ ವರ್ಗಾವಣೆ ನೀತಿ, ಸಾಮಾನ್ಯ ವರ್ಗಾವಣೆ ನೀತಿ ನಮ್ಗೆ ಬೇಕಾಗಿಲ್ಲ. ವಿಕಲಚೇತನರಿಗೆ ಪ್ರತ್ಯೇಕ ವರ್ಗಾವಣೆ ನೀತಿಯನ್ನ ಜಾರಿಗೆ ಮಾಡ್ಬೇಕಂತ ಹಿಂದೆ ಇದ್ದಂತ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ವಿಜಯ ಭಾಸ್ಕರ್ಗೆ ಮನವಿ ಕೊಟ್ವಿ. ಆದ್ರೆ ಯಾವುದೇ ರೀತಿಯಿಂದಲೂ ಕೂಡ ಜಾರಿಗೆ ಆಗಿಲ್ಲ. ಸಾಮಾನ್ಯ ವರ್ಗಾವಣೆಗೂ ನೌಕರರ ವರ್ಗಾವಣೆಗೂ ವಿಕಲಚೇತನರಿಗೂ ವ್ಯತ್ಯಾಸ ಇರುವುದರಿಂದ ವಿಕಲಚೇತನ ನೌಕರಿಗೆ ಪ್ರತ್ಯೇಕ ವರ್ಗಾವಣೆ ನೀತಿ ಮಾಡಬೇಕು. ಜೊತೆಗೆ U D I D card, ಇದೊಂದು ದೊಡ್ಡ ಸಮಸ್ಯೆ ಆಗಿದೆ. ಯಾವ ಇಲಾಖೆಯಲ್ಲಿ ಇಲ್ಲದಂತ ಸಮಸ್ಯೆ ಶಿಕ್ಷಣ ಇಲಾಖೆಯಲ್ಲಿ ಇದು ಕಾಡ್ತಾ ಇದೆ. ಯುನೀಕ್ ಡಿಸಬಿಲಿಟಿ ಐಡೆಂಟಿಟಿ ಕಾರ್ಡ್, ವಿಕಲಚೇತನರ ವಿಶಿಷ್ಟ ಗುರುತಿನ ಚೀಟಿ ಅಂತ ಕರೆಯುವಂತ U D I D card ಅನ್ನ ಎಲ್ಲ ಇಲಾಖೆಯಲ್ಲೇ ಅದನ್ನ ಪರಿಗಣಿಸ್ತಾರೆ. ಅದು ಶಿಕ್- ವಿಶೇಷವಾಗಿ ಶಿಕ್ಷಕರ ಶಿಕ್ಷಣ ಇಲಾಖೆಯಲ್ಲಿ ಹೆಚ್ಚುವರಿ ಇರ್ಬೋದು, ಏ, ಮತ್ತೆ ಬಡ್ತಿ ಕೊಡೋದಿರ್ಬೋದು, ಮತ್ತೆ ವರ್ಗಾವಣೆ, ಇಷ್ಟೆಲ್ಲ ನಾವೇನು ಇದನ್ನ ಬೀದಿಲಿ ಹೋಗೋ ದಾಸಪ್ಪ ಕೊಡಲ್ಲ. ಸಂಬಂಧಪಟ್ಟ ವೈದ್ಯರು ಪರೀಕ್ಷೆ ಮಾಡಿದ ಮೇಲೆ ತ್ರಿಸದಸ್ಯ ವೈದ್ಯರು, ಜಿಲ್ಲಾ ಸರ್ಜನ್ ಅವರು ಇದನ್ನ ನಮ್ಮ ತಪಾಸಣೆ ಮಾಡಿದ ಮೇಲೆ U D I D card ಬರುತ್ತೆ. ಆ U D I D card ಅನ್ನ ಈಗ ತಮ್ಗೆ ಗೊತ್ತಿದ್ದಾಗೆ ಹಿಂದೆ ಆ, ಉಮಾಶಂಕರ್ ಇರ್ಬೋದು, ಹಲವಾರು ಸಚಿವರಿಗೆ ಕೂಡ ಮನವಿ ನೀಡಿದ್ರು ಕೂಡ ಅದನ್ನು ಕೂಡ ಪರಿಗಣಿಸಿಲ್ಲ. ಅದನ್ನು ಕೂಡ ಶೀಘ್ರ ಪರಿಗಣಿಸಬೇಕು. ಈಗ ಒಂದು ವಿಷಯಕ್ಕೆ ಬರ್ತೀನಿ.